ಗೆಳೆಯರೇ, ಇವತ್ತು ನಾವು ಗೂಗಲ್ ಮ್ಯಾಪ್ನ ಟೈಮ್ಲೈನ್ ಹಿಸ್ಟ್ರಿ ಯಾವ ರೀತಿ ಆಫ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಟೈಮ್ಲೈನ್ ಹಿಸ್ಟ್ರಿ ಅಂದರೆ ನಾವು ಯಾವ ಡೇಟ್ಗೆ ಎಲ್ಲಿ ಹೋಗಿದ್ದೀವಿ ಅನ್ನೋದನ್ನು ಸಂಪೂರ್ಣವಾಗಿ ಸ್ಥಳದ ಮಾಹಿತಿಯನ್ನು ಗೂಗಲ್ ಮ್ಯಾಪ್ ಅನ್ನೋದು ಸೇವ್ ಮಾಡಿ ಇಟ್ಕೊಂಡಿರುತ್ತೆ. ಅದನ್ನು ನಾವು ಬೇಕಂದರೆ ಡಿಲೀಟ್ ಕೂಡ ಮಾಡಬಹುದು. ಅದಕ್ಕಾಗಿ ಇಲ್ಲಿ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಗೂಗಲ್ ಮ್ಯಾಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ your time line ಅಂತ ಇದೆ ಸ್ನೇಹಿತರೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಟುಡೇ ಅಂತ ಇದೆ. ಇಲ್ಲಿ ನಂತರದಲ್ಲಿ ಇಲ್ಲಿ ಟೈಮ್ ಲೈನ್ ಹಿಸ್ಟ್ರಿನ ನಾನು ತೋರಿಸ್ತೀನಿ. ಯಾವುದೇ ಡೇಟ್ನ ಒಂದು ಟೈಮ್ ಲೈನ್ ಹಿಸ್ಟ್ರಿನ ಅದು ಸೇವ್ ಮಾಡಿ ಇಟ್ಕೊಂಡಿರುತ್ತೆ. ಅಂದರೆ ಯಾವ್ಯಾವ ಡೇಟ್ಗೆ ನಾವು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ವಿ ಅಂತ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸೇವ್ ಮಾಡಿ ಇಟ್ಕೊಂಡಿರುತ್ತೆ. ಈ ರೀತಿ ಸೇವ್ ಮಾಡ್ಕೋಬಾರ್ದು ಅಂದರೆ ನಾವು ಯಾವ ರೀತಿ ಇದನ್ನು ಆಫ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈ ಒಂದು ಹಿಸ್ಟ್ರಿನ ಆಫ್ ಮಾಡ್ಬೇಕಂದ್ರೆ ಮೇಲ್ಗಡೆ ಇಲ್ಲಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, 3 ಚುಕ್ಕಿಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಲೊಕೇಶನ್ ಆ್ಯಂಡ್ ಪ್ರೈವಸಿ ಸೆಟ್ಟಿಂಗ್ಸ್ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಲೊಕೇಶನ್ ಆ್ಯಂಡ್ ಪ್ರೈವಸಿ ಸೆಟ್ಟಿಂಗ್ಸ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಬಹುದು ಟೈಮ್ ಲೈನ್ ಅಂತ ಇದೆ, ಅದರ ಕೆಳಗಡೆ ಆನ್ ಅಂತ ಇದೆ ಸ್ನೇಹಿತರೆ. ಇದನ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಟೈಮ್ ಲೈನ್ ಕೆಳಗಡೆ ಆನ್ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ, ಅದರ ಮೇಲೇನೆ ನಾವು ಕ್ಲಿಕ್ ಮಾಡ್ಕೋಬೇಕು. ಇದನ್ನ ಆಫ್ ಮಾಡ್ಬೇಕು ಅಂದ್ರೆ ಯಾವ ಒಂದು ಗೂಗಲ್ ಅಕೌಂಟ್ನ ನಾವು ಯೂಸ್ ಮಾಡ್ತೀವಿ ಗೂಗಲ್ ಮ್ಯಾಪ್ನಲ್ಲಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಗೂಗಲ್ ಅಕೌಂಟ್ ಸೆಲೆಕ್ಟ್ ಆಗಿದೆ. ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ, ಇಲ್ಲಿ ಆನ್ ಅಂತ ಏನಿದೆ ಇದ್ರ ಮುಂದ್ಗಡೆ ಒಂದು ಟರ್ನ್ ಆಫ್ ಅಂತ ಬಟನ್ ಕೊಟ್ಟಿರ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಟರ್ನ್ ಆಫ್ ಅಂತ ಕ್ಲಿಕ್ ಮಾಡ್ಕೋಬೇಕು, ಅಥವಾ ಕೆಳಗಡೆ turn off and delete activity ಅಂತ ಇದೆ. ನೀವು ಆಕ್ಟಿವಿಟಿ ಕೂಡ ಡಿಲೀಟ್ ಮಾಡ್ಬೇಕಂದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನೋಡ್ತಾ ಇರ್ಬೋದು ಟೈಮ್ ಲೈನ್ is of ಅಂತ ಬಂದಿದೆ. ಈ ರೀತಿ ಗಾಟ್ it ಅಂತ ಕ್ಲಿಕ್ ಮಾಡ್ಕೋತೀನಿ. ಇಲ್ಲಿ ನಮ್ಮ ಟೈಮ್ ಲೈನ್ ಅನ್ನೋದು ಸಂಪೂರ್ಣವಾಗಿ ಆಫ್ ಆಗಿದೆ. ಬೇಕಂದ್ರೆ ಇಲ್ಲಿಂದ ನಾವು ಮರಳಿ ಆನ್ ಕೂಡ ಮಾಡ್ಕೋಬಹುದು. ಈ ರೀತಿ ಗೂಗಲ್ ಮ್ಯಾಪ್ನ ಒಂದು ಟೈಮ್ ಲೈನ್ ಹಿಸ್ಟ್ರಿನ ಆಫ್ ಮಾಡ್ಕೋಬಹುದು.